ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು, ಜಗತ್ತಿನ ಮೊಟ್ಟ ಮೊದಲನೇ Anubhava mantapa ಪ್ರಜಾಪ್ರಭುತ್ವ ಸ್ಥಾಪನೆ ಮಾಡುವುದರ ಮೂಲಕ ಸರ್ವ ಮಾನವರಿಗೆ ಒಬ್ಬನೇ ಒಬ್ಬ ದೇವರು, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ಅನುಭವ ಮಂಟಪದ, ಅದಕ್ಕೆ ವಿಶ್ವ ಸಂವಿಧಾನವೆಂದು ಇಡೀ ಜಗತ್ತವೇ ಕರೆಯುತ್ತಿದೆ. ಅಂತಹ ಒಂದು ಅನುಭವ ಮಂಟಪದ ಮೂಲಕ ಲಿಂಗ ಆಯತ ಧರ್ಮ, ಅದಕ್ಕೆ ನಿರಾಕಾರ ದೇವನ ಕುರುಹು ಬ್ರಹ್ಮಾಂಡದ ಲಾಂಛನ ಕೊಡೋದರ ಮೂಲಕ ಲಿಂಗ ಆಯತ ಧರ್ಮ ಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು, ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರನ್ನು, ಮಹಿಳಾ ಲೋಕಕ್ಕೆ ಆತ್ಮಜ್ಞಾನವನ್ನು ನೀಡಿ ಆತ್ಮ ಬಲವನ್ನು ನೀಡಿರ್ತಕ್ಕಂತಹ ವಿಶ್ವಜ್ಯೋತಿ ಜಗಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಬಸವ ನಾಡು, ಶರಣರ ನಾಡು, Anubhava mantapa Basava Kalyan ದ ಭೂಮಿಲಿಂದ ಈ ಮುಂಜಾನೆಯ ಶರಣು. ನಾನು ಲಿಂಗ ಆಯತ. ನನ್ನ ಧರ್ಮಗುರು ವಿಶ್ವಗುರು ಮಹಾತ್ಮ ಬಸವಣ್ಣನವರು. ನನ್ನ ಧರ್ಮಗ್ರಂಥ ಸಮಾನತೆ ಸಾರುವ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ Anubhava mantapದ ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು ಎಲ್ಲರೂ ಕೂಡಿ ಬರೆದಿರ್ತಕ್ಕಂಥ Anubhava mantapದ ವಚನಗಳು ನನ್ನ ಧರ್ಮಗ್ರಂಥ. ನನ್ನ ಧರ್ಮದ ಲಾಂಛನ ವಿಶ್ವಾತ್ಮನ ಕುರುಹು ಆದ ಇಷ್ಟಲಿಂಗ ಎಂದು ಹೇಳಲು ಇವತ್ತಿನ ಈ 97% ಎಲ್ಲ ಒಳಪಂಗಡದವರು, ಮಡಿವಾಳ ಮಾಚಿತಂದೆ, ಅಂಬಿಗರ ಚೌಡಯ್ಯ, ಮಾದಾರ ಚೆನ್ನಯ್ಯ, ಡೋಹಾರ ಕಕ್ಕಯ್ಯ, ಹಡಪದ ಅಪ್ಪಣ್ಣ, ಒಕ್ಕಲಿಗ ಮುದ್ದಣ್ಣ, ಕಾಶ್ಮೀರದ ಮಹಾದೇವ್ ಭೋಪಾಲ್ ದಂಪತಿಗಳು, ಅಫಘಾನಿಸ್ತಾನದಿಂದ ಬಸವ ಕಲ್ಯಾಣಕ್ಕೆ ಬಂದ ಸೂಫಿ ಮುಸ್ಲಿಂ ಅವರು ಲಿಂಗ ಆಯತ ಧರ್ಮವನ್ನು ಸ್ವೀಕಾರ ಮಾಡಿಕೊಂಡು ಹಣೆಯ ಮೇಲೆ ವಿಭೂತಿ, ಕೊರಳಲ್ಲಿ ಇಷ್ಟಲಿಂಗವನ್ನು ಧರಿಸಿ ಅವರ ಹೆಸರು ಮರುಳ ಶಂಕರ ದೇವ. ಈ ಥರ ಈ ದೇಶದಲ್ಲಿ ಒಂದು ದೊಡ್ಡ ಇತಿಹಾಸವಿದೆ. ಅದಕ್ಕೆ ಹೇಳುತ್ತೇವೆ, ಇಡೀ ಭಾರತಷ್ಟೆಲ್ಲ ಜಗತ್ತವೇ ಒಂದು ಲಿಂಗಾಯತ ರಾಷ್ಟ್ರವಾಗುತ್ತದೆ. ಇವತ್ತಿಲ್ಲ ನಾಳೆ ಎಲ್ಲರ ಸುಖ ಶಾಂತಿ ನೆಮ್ಮದಿಯ ಸಲುವಾಗಿ ಲಿಂಗಾಯತ ರಾಷ್ಟ್ರ. ಈ ರಾಷ್ಟ್ರದಲ್ಲಿ ಎಲ್ಲರಿಗೂ ಒಬ್ಬನೇ ದೇವ, ಎಲ್ಲರೊಳಗೆ ಒಬ್ಬನೇ ದೇವ. ಇಂತಹ ತತ್ವವನ್ನು 12ನೇ ಶತಮಾನದಲ್ಲಿ ಬಸವಣ್ಣನವರು ಕೊಟ್ಟಿದ್ದಾರೆ. ಕಾರಣ, ಅವತ್ತಿನ ದಿವಸ 33 ಕೋಟಿ ಕಾಲ್ಪನಿಕ ದೈವಗಳನ್ನು ಸೃಷ್ಟಿಸಿ ಜನರನ್ನು ಅಜ್ಞಾನದಲ್ಲಿಟ್ಟು ಅವರಿಂದ ಅವರು ದುಡಿತಕ್ಕಂಥ ದುಡ್ಡನ್ನು ಸುಲಿಗೆ ಮಾಡುವ ಒಂದು ದೊಡ್ಡ ಕುತಂತ್ರವಾದವನ್ನು ನಡೀತಾ ಇತ್ತು. ಅದನ್ನೇ ನೋಡಿ ಬಸವಣ್ಣನವರು Anubhava mantapa ಸ್ಥಾಪನೆ ಮಾಡಿದರು. ಇವಾಗ ಒಂದು ಬಸವಣ್ಣನವರ ವಚನ. ಎನಗೆ ಜನನವಾಯಿತು ಎಂಬುವರು, ಎನಗೆ ಜನನವಿಲ್ಲ ನೋಡಯ್ಯ. ಎನಗೆ ಮರಣವಾಯಿತು ಎಂಬುವರು, ಎನಗೆ ಮರಣವಿಲ್ಲ ನೋಡಯ್ಯ. ಜನನವಾದರೆ ನಿಮ್ಮ ಶ್ರೀ ಪಾದೋದಕ ಪ್ರಸಾದ ತೆಗೆದುಕೊಳ್ಳುವೆನು, ಮರಣವಾದರೆ ನಿಮ್ಮ ಶ್ರೀಪಾದವ ಸೇರುವೆನು. ಬಾವನ್ನದ ವೃಕ್ಷ ಊರೊಳಗಿದ್ದರೇನು, ಅಡವಿಯೊಳಗಿದ್ದರೇನು, ಪರಿಮಳ ಒಂದೇ ಕೂಡಲ ಸಂಗಮ ದೇವ. इस वचन का भावार्थ क्या होता है? अचानक पैदा होकर आते हैं सब इंसान इस धरती पे। क्या हमको मालूम था क्या मैं इस गांव के अंदर इस माँ बाप की पेट से पैदा होकर आता हूँ? कि पहले मालूम होता था क्या किसी को? तो नहीं मालूम होता था। तो बसवन्ना जी क्या कहते हैं, जब जिस भी घर में, जिस गांव में, जिस गली में पैदा होते हैं ना हम, कोई भी, सब एक जैसा माँ के पेट से आते हैं ना। ये विचारधारा होता है दुनिया का फर्स्ट पार्लियामेंट Anubhava mantapa के। ಎನಗೆ ಜನನವಾಯಿತು ಎಂಬುವರು, ಎನಗೆ ಜನನವಿಲ್ಲ ನೋಡಯ್ಯ. इसका मतलब मैं पैदा होकर आया बोलकर लोग कहते हैं, तो मैं पैदा नहीं हुआ हूं। ಎನಗೆ ಮರಣವಾಯಿತು ಎಂಬುವರು, ಎನಗೆ ಮರಣವಿಲ್ಲ ನೋಡಯ್ಯ.
लास्ट में एक दिन जाते हैं ना इस धरती छोड़ के, जान चले गए बोलते ना, मेरा जान नहीं चले गया। ಜನನವಾದರೆ ನಿಮ್ಮ ಶ್ರೀ ಪಾದೋದಕ ಪ್ರಸಾದವ ತೆಗೆದುಕೊಳ್ಳುವೆನು. अगर मैं पैदा होगा तो इस धरती का जिसने बनाया आपने, निराकार सृष्टिकर्ता ने, उनका ये हवा, ये धरती का खाना, ये पाताल की पानी, ये सूरज, ये चांद, इस दुनिया का अंदर मालिक तुम्हारा ही दान के लेकर मैं जिंदगी करता हूँ। ಜನನವಾದರೆ ನಿಮ್ಮ ಪಾದೋದಕ ಪ್ರಸಾದವ ತೆಗೆದುಕೊಳ್ಳುವೆನು, ಮರಣವಾದರೆ ನಿಮ್ಮ ಶ್ರೀಪಾದವ ಸೇರುವೆನು. अगर मैं जिस दिन भी जाऊंगा, इस ब्रह्मांड के अंदर पैदा होकर ब्रह्मांड के अंदर जी रहा हूं और ये मेरा शरीर एक दिन जाएगा, लेकिन आत्मा परमात्मा इस जैसे कि हवा हवा के अंदर चले जाएगा। एक सच्चाई इतिहास हमेशा रहेगा। इसका मिसाल क्या बोलते हैं, बहुत सारे वचन हैं। जैसे कि बारिश के अंदर जो पत्थर का गार पत्थर है ना, वो अगर तालाब में पड़ा एक दाना, तो वो पानी के अंदर उसको ढूंढ सकते क्या? पानी का गार पानी में मिल जाता है, देखने को नहीं मिलेगा। वैसा है ये जान है ना हर इंसान के अंदर का, ये सृष्टि का मालिक का, ब्रह्मांड का एक ज्ञान का शक्ति हम सब लोगों के अंदर है। ये सच्चाई बताया है हमारे दुनिया का फर्स्ट पार्लियामेंट Anubhava mantapa के महात्मा ಬಸವಣ್ಣಾಜಿ. ಮರಣವಾದರೆ ನಿಮ್ಮ ಶ್ರೀಪಾದವ ಸೇರುವೆನು. ಬಾವನ್ನದ ವೃಕ್ಷ ಊರೊಳಗಿದ್ದರೇನು ಅಡವಿಯೊಳಗಿದ್ದರೇನು. ಬಾವನ್ನದ मतलब मोगरा का फूल हो, खुशबूदार फूल हो, आंगन में लगाओ तुम्हारे घर के सामने, खुशबू वही मिलेगा। वही झाड़, फूल के झाड़ खेत में लगाओ, वही खुशबू मिलेगा। इसका मतलब क्या होता है, इंसान जब धरती पे पैदा होकर आए तो सबके साथ प्रेम से रहो, ईमानदारी से रहो, मेहनत करके ज़िंदगी करो, किसी को धोखा मत करो, हाँ, झूठ मत बोलो, चोरी मत करो। ये सिखाता है हमारा दुनिया का फर्स्ट पार्लियामेंट के Anubhava mantapa के शरणों का वचन। ಊರೊಳಗಿದ್ದರೇನು ಅಡವಿಯೊಳಗಿದ್ದರೇನು, जब मरने के बाद में ले जाते ना, क्या गांव के घर के बाजू में गाड़ते क्या हम सबको? खेत में ले जाते। उन्होंने अगर खेत में जाकर उनको मट्टी किए, उनको लिंगाई की जमीन पे डाले, तो उनका गांव में का जो जिंदा लोग रहते ना, उनका याद करते याद करते जीना कहते। कितना अच्छा विचार है देखो। ಊರೊಳಗಿದ್ದರೇನು, ಅಡವಿಯೊಳಗಿದ್ದರೇನು, ಪರಿಮಳ ಒಂದೇ, ಕೂಡಲ ಸಂಗಮ ದೇವ. एक ऐसा दुनिया का इतिहास बनाया है। कुछ बसवण्णा जी का विचारधारा का एक गलत लोग जबान को जैसा है वैसा बात कर रहे हैं। मैं तो समझता हूँ इन लोगों की वजह से देश बर्बाद हो रहा है। एक तो बसवण्णा जी का तारीफ करते और उनका विचार को तरोड़ मरोड़ने का काम कर रहे हैं, वो भी लिंगायत लोगों को लेकर। ऐसा क्यों कर रहे हैं, हमको मालूम हो रहा है। इन लोगों का बिना मेहनत के जो खा रहे 33 करोड़ भगवानों के मानव निर्मित काल्पनिक भगवान बनाकर, उनको मेहनत करके कुछ मालूम ही नहीं। तो बसवण्णा जी का विचार सभी लोग हमारे जैसा समझ गए तो इनका पाखंडवाद, इनका अंधविश्वास, इनका 33 करोड़ पूरे डुप्लीकेट विचार सब जाएगा। जब इनको कोई भी एक पैसा भी भीख भी नहीं देगा, ये डर उनके अंदर डर रहा। इसीलिए तो हमारे कर्नाटक के सीएम मुख्यमंत्री जी श्री सिद्धारामैया जी इस बसवादी शरणों का Anubhava mantapa के लिंगायत विचारधारा पूरा एक बड़ा समिति बनाकर लिंगायत धर्म मान्यता के वास्ते सेंट्रल गवर्नमेंट को भेज दिए। कर्नाटक स्टेट तो दे दिए, वैसा तो हमारा बसवण्णा जी प्रधानमंत्री थे जब भी दिए, इनसे भीख मांगने का ज़रूरत नहीं। हमारा हमारा आचरण करके हम मेहनत करके ज़िंदगी कर सकते हैं। उसके बाद में उनको जलन शुरू हो गए, ಧರ್ಮ ಒಡೆದಿದ್ದಾರೆ, ಧರ್ಮ ಯಾರಪ್ಪ ಧರ್ಮ ಒಡೆದಿದ್ದಾರೆ? ಹಾಂ, ಈ ಭಾರತ ದೇಶದಲ್ಲಿ ಎಷ್ಟೋ ಸಾವಿರಗಟ್ಟಲೆ ವರ್ಷ ಗುಲಾಮಗಿರಿಯಲ್ಲಿ ನಮ್ಮೆಲ್ಲರ ಅಂಬೇಡ್ಕರ್ವಾದಿಗಳಿಗೆ ನಮ್ಮೆಲ್ಲರನ್ನ ತೊಂದರೆ ಕೊಟ್ಟು ದುಡಿಯಲಾರದೆ ಬದುಕಿದಿರಲ್ಲಪ್ಪ ಪಾಪ ಈ ಜನಗಳಿಗೆ. ಇವತ್ತು ಮತ್ತೆ ಅವರನ್ನು ತುಳಿಯುವ ಒಂದು ಪ್ರಯತ್ನ ಮಾಡ್ತಾಯಿದ್ರಿ, ಇದು ಬಹಳ ದಿವಸ ನಡೆಯಂಗಿಲ್ಲ. ಆದ್ದರಿಂದ ಈ 33 ಕೋಟಿ ಈ ಅಜ್ಞಾನದ ಕಸವನ್ನು ತೆಗೆಯುವ ಸಲುವಾಗಿ ಇದನ್ನು ಲಿಂಗಾಯತ್ ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮದ ವಿಚಾರಧಾರೆಗಳು ಕರೆಕ್ಟ್ ಇವೆ ಅಂಥೇಳಿ ರಿಟೈರ್ಮೆಂಟ್ ಆದವರು ನ್ಯಾಯಾಧೀಶರು, ತತ್ವವನ್ನು ಅರಿತವರು ಕಳಿಸಿದರು. ಸುಮ್ಮನೆ ಧರ್ಮ ಒಡೆದಿದ್ದಾರೆ ಎಲ್ಲೋ ಒಬ್ಬಿಬ್ಬರು.
ಏನು ಬೇಕಂತೇಳಿ ಅವರನ್ನು ಮುಂದೆ ಮಾಡಿ ಬಿಡ್ತಾರಲ್ಲ, ಈ ಥರ ನೋಡಿದ್ದೀವಿ. ಆ ನಂತರ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರ ಹಾಕಿದರೆ ಎಲ್ಲರೂ ಸರ್ಕಾರಿ ನೌಕರದಾರರು ಎಲ್ಲರೂ ಭ್ರಷ್ಟಾಚಾರ ಮುಕ್ತ ದೇಶವಾಗುತ್ತದೆ, ನಮ್ಮ ರಾಜ್ಯವಾಗುತ್ತದೆ. ಆ ಭಾವಚಿತ್ರ ಇರುವುದರಿಂದ ಒಂದು ಸತ್ಯದ ಜ್ಞಾನವನ್ನು ತಿಳಿಯುತ್ತದೆ ಅಂತೇಳಿ ಅದನ್ನು ಮಾಡಿದರು. ಯಾರು? ಶ್ರೀ ಸಿದ್ದರಾಮಯ್ಯವರು. ಆ ನಂತರ ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿದರು. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನವರ ವಚನವನ್ನು ಬರೀತಕ್ಕಂಥ ಒಂದು ಭಾವಚಿತ್ರ ಬಿಡುಗಡೆ ಮಾಡಿದರು. ಆ ನಂತರ ಹೀಗೆ ಒಂದರ ನಂತರ ಒಂದು ಜನಗಳನ್ನು ವಚನಗಳನ್ನು ಓದ್ತಾ ಇದ್ದಾರಲ್ಲ, ಅರ್ಥ ಮಾಡ್ಕೊಳ್ತಾ ಇದ್ದಾರೆ ಸಾಮಾನ್ಯ ಜನರು. ಇವ್ರು ಯಾರು ಗುರು ಗುರು ಅಂತ ಹೇಳಿ ಇದ್ದರಲ್ಲ, ಇವರಿಗೆಲ್ಲ ಮಠ ಕೊಟ್ಟು, ಇವರಿಗೆ ಹೊಲ ಕೊಟ್ಟು, ವಾಹನ ಕೊಟ್ಟು, ಬಿಲ್ಡಿಂಗ್ ಕಟ್ಟಿ ಕೊಟ್ಟರು ಕೂಡ ಅವರು ನಮ್ಮನ್ನ ತುಳಿತಕ್ಕಂಥ ಕಾರ್ಯ ಮಾಡ್ತಾ ಬಂದಿದ್ದಾರೆ. ಬರೇ ಕಾಲು ಬೀಳ್ಸ್ಕೊಂಡು ದುಡ್ಡು ತೆಗೆದುಕೊಳ್ಳೋದು, ಜಾತ್ರೆ ಮಾಡೋದು, ಗುಡಿ ಕಟ್ಟೋದು ಇದೆ. ಆದರೆ ಬಸವಾದಿ ಶರಣರ ಇಂತಹ ಸರಳ ವಿಚಾರಗಳನ್ನು ತಿಳಿಸಿದರೆ ಎಷ್ಟೋ ಯುವಕರು ದಾರಿ ತಪ್ಪಿ ಹೋಗೋದನ್ನು ಬಿಟ್ಟು ಸಜ್ಜನ ವ್ಯಕ್ತಿಗಳಾಗ್ತಾಯಿದ್ರು. ಇವತ್ತೇನು ಮಾಡ್ತಾ ಇದ್ದಾರೆ? ಸಣ್ಣ ಸಣ್ಣ ಮಕ್ಕಳ ಕೈಯಲ್ಲಿ ಲಾಠಿ ಕೊಟ್ಟು, ಹಣಿ ಮೇಲೆ ಕುಂಕುಮ ಹಚ್ಚಿ, ಬಸವಾದಿ ಶರಣರು ಇನ್ನೊಂದು ವಚನವಿದೆ, ಅವರೇನು ಹೇಳುತ್ತಾರೆ? ನೀರಿಗೆ ನೈದಿಲೇ ಶೃಂಗಾರ, ಸಮುದ್ರಕ್ಕೆ ತೆರೆಯೇ ಶೃಂಗಾರ, ಗಗನಕ್ಕೆ ಚಂದ್ರಮನೆ ಶೃಂಗಾರ, ನಾರಿಗೆ ಗುಣವೇ ಶೃಂಗಾರ, ನಮ್ಮ ಕೂಡಲ ಸಂಗನ ಶರಣರ ನೊಸಲಿಗೆ ವಿಭೂತಿನೇ ಶೃಂಗಾರ ಅಂಥೇಳಿ ಅವರು ಹೇಳಿದರೆ, ಈ ವಿಭೂತಿ ಯಾಕೆ ಹಚ್ಕೋತಾರಪ್ಪ ಹೇಳ್ರಿ ಯಾರಾದ್ರೂ ನೀವು? ನಾವು ನಮ್ಮಂತೆ ಇನ್ನೊಬ್ಬರು, ಇನ್ನೊಬ್ಬರಂತೆ ನಾವು, ಯಾರ ಮೇಲೆ ಯಾರು ದ್ವೇಷ ಮಾಡೋದು ಬೇಡಪ್ಪ. ನಮ್ಮೊಳಗಿರ್ತಕ್ಕಂಥ ಕಾಮ, ಕ್ರೋಧ, ಮದ, ಮತ್ಸರಗಳ, ಲೋಭ, ಮೋಹಗಳೆಂಬ ಈ 6 ವೈರಿಗಳನ್ನು ನಾನು ನನ್ನ ಮನಸ್ಸಿನಿಂದ ಸುಟ್ಟು ಬೂದಿ ಮಾಡಿ ಹಚ್ಕೊಂತಂತೆ ನಾನು ಅಂಥ ಕೆಟ್ಟ ಕಾರ್ಯ ಮಾಡುವುದಿಲ್ಲ ಎಂದು ಈ ವಿಭೂತಿ ತೋರಿಸಿಕೊಡುತ್ತದೆ. ನೋಡಿ, ವಿಭೂತಿ ಹಚ್ಕೊಂಡು ನೋಡ್ರಿ ಯಾವ ರೀತಿ ಕಾಣಿಸ್ತಾರ ಆ ವ್ಯಕ್ತಿ. ಅದೇ ಹಿಂಗೆ ಕೆಂಪಂತ ಹಚ್ಕೊಂಡು ನೋಡ್ರಿ ಯಾಕೆ ಕಾಣಿಸ್ತಾರ. ಭಯ ಪಡಿಸೋದು, ಇದು ಭಯ ಹುಟ್ಟಿಸುತ್ತದೆ. ನನ್ನ ಒಂದು ಈ ವಚನಗಳ ಆಧಾರದ ಮೇಲೆ ಮಾತಾಡ್ತಾ ಇದ್ದೀನಿ. ನನಗೆ ಕೂಡ ಮೊದಲು ಗೊತ್ತಿದ್ದಿಲ್ಲಲ್ಲ, ನಾವೆಲ್ಲ ಇಂಥವ್ರು ಗುಲಾಮಾಗಿ ಬದುಕ್ತಾ ಇದ್ದೇವೆ. ಅವ್ರು ಹೇಗೆ ಹೇಳಿದ್ರೆ ಹಾಗೆ ಕೇಳೋದು. ಈಗ ನಾನು ನಮ್ಮ ಕೂಡಲ ಸಂಗನ ಶರಣರು ಸ್ವತಂತ್ರ ವೀರರು, ಧೀರರು, ಶೂರರು. ನಾವು ಸ್ವತಂತ್ರ ವಿಚಾರದಿಂದ ನನ್ನ ದೇಹವೇ ನನಗೆ ದೇವಸ್ಥಾನ, ನನ್ನ ದೇಹವೇ ನನಗೆ ದೇವಾಲಯ, ಈ ಗಟ್ಟಿತನದಿಂದ ಬದುಕುತ್ತಾ ಆನಂದದಲ್ಲಿರುವುದರಿಂದ ಇದೇ ಆನಂದವನ್ನು ನಮ್ಮ ದೇಶದ ಎಲ್ಲರೂ ಅರಿತುಕೊಳ್ಳಲಿ ಅಂತೇಳಿ ಈ ಮೂಲಕ ನಾನು ದಿನನಿತ್ಯ ವಚನಗಳ ವಿಡಿಯೋ ಮಾಡ್ತಾ ಇರುತ್ತೇನೆ.
ಇಂತಹ ವಿಚಾರದಲ್ಲಿ ಯಾರು ಬದುಕ್ತಿರಲ್ಲ ಅವರಿಗೆ BP ಆಗಲಿ, ಶುಗರ್ ಆಗಲಿ, ಹಾರ್ಟ್ ಅಟ್ಯಾಕ್ ಇಂಥ ಅನೇಕ ರೋಗಗಳನ್ನು ಕೂಡ ನಾವು ತಪ್ಪಿಸಿಕೊಂಡು ಆತ್ಮಬಲದಿಂದ ಎಲ್ಲರನ್ನ ಕಲ್ಯಾಣ ಬಯಸುವ ಒಂದು ಭಾವನೆ ಬರ್ತದಪ್ಪ. ಇದನ್ನು ಮಾಡುವುದನ್ನು ಬಿಟ್ಟು ಹೊಡಿ ಬಡಿ ಕಡಿ ನೋಡಿ, ಮಾತು ತೆಗೆದ್ರೆ ಎಲ್ಲರನ್ನ ಭಯಪಡಿಸ್ತಕ್ಕಂಥದ್ದು. ಏನು ಅನೇಕ ವಚನಗಳಿವೆ. ನೀವೇನೇ ತಪ್ಪು ಎಷ್ಟೇ ಹೇಳಿದರೂ ಕೂಡ ನಿಮ್ಮ ಮಿಸ್ಟೇಕ್ಗಳು ಇದರಲ್ಲಿ ಸಿಗುತ್ತವೆ. ಆದ್ದರಿಂದ ಬಸವಾದಿ ಶರಣರ ವಿಚಾರಗಳು ಇವತ್ತಿನ ದಿವಸ ಬಹಳ ಅವಶ್ಯಕತೆ ಇವೆ. ಆದ್ದರಿಂದ ನಾನು ಪದೇ ಪದೇ ವಚನಗಳ ವಿಡಿಯೋ ಯಾಕೆ ಮಾಡ್ತಾಯಿದ್ದೆ ಅಂದರೆ, ಈ ಒಡೆದು ಆಳುವ ನೀತಿ ನಾವು ಮಾಡಿಲ್ಲಪ್ಪ, ಸಾವಿರಾರು ವರ್ಷಗಳಿಂದ ನೀವು ಮಾಡಿದ್ರಿ. ಇನ್ನೊಂದು ಅಲ್ಲಮ ಪ್ರಭುರವರ ವಚನ, ಎನಗೊಂದು ಲಿಂಗ ನಿಮಗೊಂದು ಲಿಂಗ ಮನೆಗೊಂದು ಲಿಂಗವಾಯಿತು ನೋಡಯ್ಯ, ಹೋಯ್ತಲ್ಲ ಭಕ್ತಿ ಇವರ ಜಲವ ಕೂಡಿ, ಈ ಮನ ಮುಟ್ಟದ ಲಿಂಗ ಉಳಿ ಮುಟ್ಟಬಲ್ಲುದೇ ಗುಹೇಶ್ವರ. ಏನು ಹೇಳಿಕೊಡ್ತದೆ ಈ ವಚನ? इस वचन के अंदर क्या है भावार्थ? छोटा सा वचन है ना. ನನ್ನ ದೇವರು ಬೇರೆ, ನಿಮ್ಮ ದೇವರು ಬೇರೆ, मेरा भगवान अलग, तुम्हारा भगवान अलग, तुम्हारा घर का भगवान अलग, मेरा घर का भगवान अलग. हाँ, ऐसा करने से क्या देश को जोड़ने का काम होता क्या? सोचो जरा सोचो, देश को तोड़ने का काम हो गए। यही लोग आज भारत देश के अंदर जैसा जैसा अंबेडकर जी का विचार धारा और बसवन्ना जी का शरणों का वो सब लोग जैसा प्रचार हो रहा है वैसा उनको डर लग रहा है। ऐसा बोला ना, ये हमारे लिए बहुत खतरा है, हमको पेट नहीं भरता, हम मेहनत नहीं करें अभी तलक, हाँ अब मेहनत करना पड़ेगा, ऐसा दिन आने वाला है ना। ऐसा खुला बोलो, चुप क्यों मैं वो करे ये करे, ಧರ್ಮ ಹೊಡಿತಾರ, ಧರ್ಮ ಯಾರು ಹೊಡಿತಾರ? ಹಾಂ, ನನ್ನ ದೇವರು ಬೇರೆ, ನಿಮ್ಮ ದೇವರು ಬೇರೆ, <clears throat> ನಿಮ್ಮ ಮನೆ ದೇವರು ಬೇರೆ, ನಮ್ಮ ಮನೆ ದೇವರು ಬೇರೆ, ಈ ಥರ ಮಾಡಿದಿರಲ್ಲ. ಈ ಥರ ಮಾಡುವುದರಿಂದ ಧರ್ಮ ಒಡೆದಿದ್ದವರು ಈ ಮನುವಾದಿಗಳು. ಬಸವಾದಿ ಶರಣರ ವಚನಗಳನ್ನು ಸುಟ್ಟವರು ಇದೇ ಕುತಂತ್ರವಾದಿಗಳು. ಅಂದು 12ನೇ ಶತಮಾನದಲ್ಲಿ ತೊಂದರೆ ಕೊಟ್ಟವರು, ಶರಣರ ಹತ್ಯೆ ಮಾಡಿದವರು, ಭಾರತ ರತ್ನ ಡಾಕ್ಟರ್ BR Ambedkar G ಅಭಿಮಾನಿಗಳನ್ನು ತೊಂದರೆ ಕೊಟ್ಟವರು ಇದೇ ಮನುವಾದಿಗಳು. ಮತ್ತು ಇದೇ ಹಾಡನ್ನು ಹಾಡ್ತಾ ಇದ್ದಾರೆ. ಆದ್ದರಿಂದ ಎಲ್ಲ ಅರ್ಥ ಮಾಡಿಕೊಳ್ತಾರೆ ಜನಗಳು. 23 ಭಾಷೆಯಲ್ಲಿ ವಚನಗಳು ಬಂದಿವೆ, ಜನ ಓದಬೇಕಂಥೇಳಿ ಕೊನೆಯದಾಗಿ ನನ್ನ ಒಂದು ಕಳಕಳಿ ವಿನಂತಿ ಏನಪ್ಪ ಅಂದರೆ, ವಚನಗಳನ್ನು ಓದಿರಿ, ನಿಮ್ಮ ಮುದ್ದು ಮಕ್ಕಳ ಕೈಯಲ್ಲಿ ಇಂತಹ ವಚನ ಗ್ರಂಥವನ್ನು ಕೊಡಿರಿ, ವಿಭೂತಿ ಕೊಡಿರಿ, ಲಿಂಗ ಕೊಡಿರಿ. ಇದನ್ನು ಬಿಟ್ಟು ಈ ಏನು ದೇಶದ್ರೋಹಿಗಳ ಒಂದು ಸಂಘದಲ್ಲಿ ನೀವು ಬಿಟ್ಟರೆ ಅಂದರೆ ನಿಜಕ್ಕೂ ಮುಂದಿನ ನಿಮ್ಮ ಮಕ್ಕಳ ಭವಿಷ್ಯ ಹಾಳಾಗಿ ಹೋಗುತ್ತದೆ. ಇದು ಗ್ಯಾರಂಟಿಯೊಂದಿಗೆ ಹೇಳ್ತಾ ಇದ್ದೀನಿ. ಏನು ಅಲ್ಪ ಸ್ವಲ್ಪ ಏನೋ ಆಸೆಗಾಗಿ ಹೋಗ್ತಿರ್ಬೋದೇನೋ ಅಂತ ಅನ್ನಿಸ್ತದೆ, ಆದರೆ ಇದು ಶಾಶ್ವತ ಅಲ್ಲ. ಶಾಶ್ವತ ಇದ್ದಿದ್ದು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು ಸ್ಥಾಪಿಸಿದ ಜಗತ್ತಿನ ಮೊಟ್ಟ ಮೊದಲನೇ Anubhava mantapa, ವಿಶ್ವ ಸಂವಿಧಾನ ಮತ್ತು ಭಾರತ ಸಂವಿಧಾನದ ನಾಯಕರು ಆಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರ ವಿಚಾರವನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ನಾನು ಕೂಡ ಅಂಬೇಡ್ಕರ್ ಅವರ ವಿಚಾರವನ್ನು ಮೊದಲು ಓದಿಲ್ಲ. ಅವರು ಕೂಡ 22 ಪ್ರತಿಜ್ಞೆ ಮಾಡಿದ್ದಾರೆ. ಅವೆಲ್ಲ 22 ಪ್ರತಿಜ್ಞೆ ನಾನು ಓದಿದ್ದೇನೆ. ಅವೆಲ್ಲವೂ ಕೂಡ ಅನುಭವ ಮಂಟಪದ ಬಸವಣ್ಣನವರ ಶರಣರ ವಚನಗಳಲ್ಲಿರ್ತಕ್ಕಂತಹ ಭಾವಾರ್ಥವೇ ಇರುತ್ತವೆ ಎಂದು ನಾನು ಕೂಡ ಇಂತಹ ವಿಚಾರಗಳನ್ನು ನನಗೆ ತಿಳಿದಿದ್ದು ನಾನು ಈ ವಿಡಿಯೋ ಮೂಲಕ ತಿಳಿಸುತ್ತಿದ್ದೇನೆ. ಆದ್ದರಿಂದ ಜಗತ್ತಿಗೆ ಸೂರ್ಯ ಎಷ್ಟು ಸತ್ಯವೋ, ಜಗತ್ತಿಗೆ ಸೂರ್ಯ ಒಬ್ಬನೇ ಸೂರ್ಯ, ನಮ್ಮೆಲ್ಲರಿಗೂ ಒಬ್ಬನೇ ದೇವರು. ಆ ದೇವರನ್ನು ಕಾಣುವುದು ಮಾನವ ಜೀವರಾಶಿಗಳಲ್ಲಿ ಎಂದು ಹೇಳುತ್ತಾ, 145 ಕೋಟಿ ಅಂತೇಳಿ ನಾನು ಪದೇ ಪದೇ ಹೇಳ್ತೀನಲ್ಲ, ಯಾಕೆ ಹೇಳ್ತೀನಿ ಅಂದರೆ ಈ ವಿಡಿಯೋ 1800ಕ್ಕಿಂತ ಹೆಚ್ಚಿಗೆ ವಿಡಿಯೋಗಳಾಗಿವೆ. ಅದು ಎಲ್ಲ ಶರಣರ ವಿಡಿಯೋ ವಚನಗಳಿರುತ್ತವೆ. ಮತ್ತು 145 145 ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಸೂರ್ಯ ದಿನನಿತ್ಯ ಬರ್ತಕ್ಕಂಥ ಸೂರ್ಯನ ಬೆಳಕು ಎಷ್ಟು ಸತ್ಯವೋ ಅಷ್ಟೇ ಸತ್ಯ ನಮ್ಮ ಬಸವಾದಿ ಶರಣರ ವಚನಗಳು ಇರುತ್ತವೆ. ಭಾಳಷ್ಟು ಜನಗಳನ್ನು ವಚನಗಳನ್ನು ಓದುವುದಿಲ್ಲ. ಯಾಕೆಂದರೆ ನಮ್ಮ ನಿಮ್ಮ ತಪ್ಪು ಯಾರದ್ದೂ ತಪ್ಪಿಲ್ಲ. ಈ ನಾವು ಯಾರನ್ನ ನಮ್ಮ ಗುರುಗಳು ಎಂದು ಅವರ ಕಾಲಿಗೆ ಬಿದ್ದು ಏನು ದುಡ್ಡು ಕೊಟ್ಟಿದ್ದೀವಲ್ಲ, ಅವರೇ ನಮ್ಮನ್ನು ಬಸವಣ್ಣನವರ ತಪ್ಪು ವಿಚಾರಗಳನ್ನು ನಮಗೆ ಸರಿಯಾಗಿ ತಿಳಿಸಿಲ್ಲ. ಅವರೆಲ್ಲರೂ ಮನುವಾದಿಗಳ ಗುಂಪಿಗೆ ಸೇರಿ ನಮ್ಮನ್ನು ಗುಲಾಮರನ್ನಾಗಿ ಇಟ್ಕೊಳ್ತಕ್ಕಂಥದ್ದು ಕಾರ್ಯ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಆದರೂ ಕೂಡ ನಾವೆಲ್ಲರೂ ವಚನಗಳನ್ನು ಓದಿ, ಏನು ಅರಿವೇ ಗುರು, ದೇಹವೇ ದೇವಾಲಯ, ಕಾಯಕವೇ ಕೈಲಾಸ, ಕಾಯಕವೇ ಕೈಲಾಸ, ಈ ಸತ್ಯವನ್ನು ಅರಿತುಕೊಂಡು ಜೀವನ ಮಾಡೋಣ. ಎಲ್ಲಿವರೆಗೆ ಇರ್ತೇವೆ ಅಲ್ಲಿವರೆಗೆ ಎಲ್ಲರ ಕಲ್ಯಾಣವನ್ನೇ ಬಯಸೋಣ ಎಂದು ತಿಳಿಸುತ್ತಾ ಬಸವನಾಡಿನಿಂದ ಮತ್ತೊಮ್ಮೆ ಸರ್ವರಿಗೂ ಶರಣು.